ಏನಮ್ಮ ಎಲ್ಲಾರು ಬ್ಯುಸಿ ಆಗ್ಬಿಟ್ಟಿದ್ದೀರಾ?
ಏನಿಲ್ಲ, ಮೊಬೈಲ್ ನೋಡ್ತಾ ಇದ್ವಿ ಸುಮ್ಮನೆ.
ಏನು ನೋಡ್ತಾ ಇದ್ದೀರಾ?
ಏನಾದರೂ ಒಂದು ನೋಡ್ಬೇಕಲ್ಲ. ಹೌದು, ಮೊನ್ನೆ ಕಡಲೆಕಾಯಿ ತಂದಿದ್ದು ಸ್ವಲ್ಪ ಎತ್ತಿಟ್ಕೊಂಡ್ರಲ್ಲ, ಎದಕ್ಕೆ ಎತ್ತಿಟ್ಕೊಂಡ್ರಿ?
ಕಡಲೆಕಾಯಿನಾ?
ಹಾ.
ಆ ಕಡಲೆಕಾಯಲ್ಲಿ ಒಂದು ಆಟ ತೋರಿಸ್ಬೇಕಾಯ್ತು ನಿಮಗೆ.
ಕಡಲೆಕಾಯಿ ಅಲ್ಲ?
ಅದಕ್ಕೆ ಸ್ವಲ್ಪ ಎತ್ತಿಕೊಂಡೆ, ತೋರ್ಸ್ಲಾ?
ತೋರ್ಸ್ ನೋಡೋಣ.
ಒಂದು ನಿಮಿಷ ಇರು. ಹಂಗಾರೆ ನೀನು ಒಂದು ಕೆಲಸ ಮಾಡು, ಈ ಸೀಟಿಗೆ ಬಾ, ನಾ ಅಲ್ಲಿ ಬರ್ತೇನೆ.
ಸರಿ.
ನೋಡಿದು, ಇದು ಕಡಲೆಕಾಯಿ ಅವತ್ತು ಎತ್ತಿಟ್ಕೊಂಡಿದ್ದು. 5, 5, 10, 15, 20, 25, 30, 32 ಕಡಲೆಕಾಯಿ ಇದೆ.
32.
ಆಯ್ತಾ? ಈ 32 ಕಡಲೆಕಾಯಿನಲ್ಲಿ ನಾನು ನಿಮ್ಗೊಂದು ಆಟ ತೋರಿಸ್ತೀನಿ. ಇಲ್ಲಿ 8 ಐತೆ,
ಹಾಂ. ಹ್ಞೂ
ಮಿಕ್ಕಿದ್ದಲ್ಲ ಐತೆ, ಸರಿನಾ?
ಹ್ಞೂ
ಈಗ ಇಲ್ಲಿ 3 2 1 3 ಹಿಂಗೇನೆ ಇಟ್ಕೊಂಡ್ಬಂದಿದ್ದೀನಿ.
ಹ್ಞೂ ಹ್ಞೂ
ಈ ಕೌಂಟ್ ಮಾಡಿದ್ರೆ ಇಲ್ಲಿ ಹಿಂಗಿಂದ ಕೌಂಟ್ ಮಾಡಿದ್ರು 9 ಬರುತ್ತೆ, ಹಿಂಗಿಂದ ಕೌಂಟ್ ಮಾಡಿದ್ರು 9 ಬರುತ್ತೆ, ಹಿಂಗಿಂದ ಕೌಂಟ್ ಮಾಡಿದ್ರು 9 ಬರುತ್ತೆ, ಹಿಂಗಿಂದ ಕೌಂಟ್ ಮಾಡಿದ್ರು 9 ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಕೈಲಿ ಇನ್ನೂ 8 ಇದೆ, ಆಯ್ತಾ?
ಹ್ಞೂ
8 ಕಡಲೆಕಾಯಿ ಇದೆ.
ಹ್ಞೂ
ಈ 8 ಕಡಲೆಕಾಯಿನ ಒಂದೊಂದೇ ಆಗಿ ಒಂದೆಲ್ಲರೂ ಒಂದು ಜಾಗದಲ್ಲಿ ಆ್ಯಡ್ ಮಾಡ್ಕೊಂಡು ಇಲ್ಲಿರೋ ಕಡಲೆಕಾಯಿನ ಸ್ವಲ್ಪ ಸ್ಥಳಗಳು ಚೇಂಜ್ ಮಾಡಿದ್ರು ಚೇಂಜ್ ಮಾಡ್ಕೊಂಡು ಒಂದೊಂದೇ ಕಡಲೆಕಾಯಿ ಇಟ್ಕೊತ ಹೋಗ್ಬೇಕು.
ಹ್ಞೂ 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 ಹ್ಞೂ.
ಇಟ್ಕೊತ ಹೋಗಿ ಕೌಂಟ್ ಮಾಡಿದ್ರೆ ಹಿಂಗಿಂದ ಎಣಸ್ರು 9, ಹಿಂಗಿಂದ ಎಣಸ್ರು 9, ಹಿಂಗಿಂದ ಎಣಸ್ರು 9 ಬರಬೇಕು.
ಅದಷ್ಟು ಕಾಯಿ ಇಲ್ಲಿಡ್ತೆ?
ಹಾಂ, ಒಂದೊಂದೇ ಇಡಬೇಕು, ಒಂದೇ ಸತಿ ಅಲ್ಲ, ಒಂದೊಂದೇ. ಈಗ ಇಲ್ಲಿದೆ, ಇದನ್ನ ತೆಗೆದು ಒಂದು ಇಡ್ತೀನಿ ಅನ್ಕೋ ಎಲ್ಲಾರು ಒಂದು ಕಡೆ.
ಹ್ಞೂ.
ಇಟ್ಟ ಮೇಲೆ ಕೌಂಟ್ ಮಾಡ್ಬೇಕು. ಇಟ್ಟ ಮೇಲೆ ಬೇಕಾದ್ರೆ ಬೇರೆ ಎಲ್ಲಿ ಬೇಕಾದ್ರೆ ಜರ್ಸ್ಕೋಬೋದು. ಆದರೆ ಇಟ್ಟ ಮೇಲೆ ಜರ್ಸ್ಕೊಂಡ್ಮೇಲೆ ಹೆಂಗೆ ಕೌಂಟ್ ಮಾಡಿದ್ರು 9 9 ಬರಬೇಕು.
9. ಹ್ಞೂ.
ಇವು ಇಟ್ರು.
ಇಟ್ರು ಇಲ್ಲಿ 8 ಇದೆ.
ಇಟ್ರನು.
ಈಗ 8ರಲ್ಲಿ ಒಂದು ತೊಗೊಂಡು ಇಲ್ಲೆಲ್ಲಾರು ಇಲ್ಲಿ ಇಡ್ತೀವಿ ಅನ್ಕೋ. ಇಟ್ಟಾಗ ಇಲ್ಲಿ 3 3 2 5, 5 2 7, 7 3 10 ಆಯಿತು.
ಹತ್ತಾಯ್ತು.
ಹಂಗೆ ಆಗ್ಬೇಕಾದ್ರೆ ಜರ್ಸ್ಕೋಬೋದು, ಬೇರೆ ಎಲ್ಲಾರು ಬೇಕಾದ್ರೆ. ಇಲ್ಲಿ ಇಟ್ಮೇಲೆ ಇಲ್ಲೇ ಇಡ್ಬೇಕಂತ ಏನಿಲ್ಲ, ಜರ್ಸ್ಕೋಬೋದು, ಬೇರೆ ಎಲ್ಲಿ ಬೇಕಾದ್ರೂ ಜರ್ಸ್ಕೋಬೋದು. ಜರ್ಸ್ಕೊಂಡು ಕೌಂಟ್ ಮಾಡಿದ್ರೆ 9 9 ಬರಬೇಕು. ಈ ಥರ ಇಲ್ಲಿರೋಷ್ಟು ಕಡಲೆಕಾಯಿನೂ ಸೇರಿಸ್ಬೇಕು, 8 ಕಡಲೆಕಾಯಿನೂ ಸೇರಿಸ್ಬೇಕು.
ಹ್ಞೂ ಹ್ಞೂ
ಬಟ್ ಕೌಂಟ್ ಮಾಡಿದಾಗ ಎಲ್ಲ ಕಡೆಯಿಂದ 9 9 ಬರಬೇಕು.
ಹ್ಞೂ.
ಆಡ್ತೀರಾ ಯಾರು ಆಟ?
ನೋಡೋಣ, ಆಡ್ ತೋರಿಸಿ ಇವಾಗ.
ಇರೋ ಒಂದು ನಿಮಿಷ. ಅಲ್ಲ, ನೀವು ಆಡ್ಬೇಕು ಫಸ್ಟು. ನಿಮ್ಗೆ ಆಡೋಕ್ಕಾಗಿಲ್ಲ ಅಂದಾಗ ನಾ ತೋರಿಸ್ತೀನಿ. ಫಸ್ಟ್ಗೆ ನಾ ತೋರಿಸ್ಬಿಟ್ರೆ ಏನು ಉಳಿತದೆ?
ಹಾಂ, ನೀನೇನು ಮಾಡ್ತೇನಾ?
ನನಗೆ ಬರಲಿ, ಇದು ಸುಮ್ಮನೆ ನೋಡ್ತೀನಿ.
ನೋಡು, ಒಂದು ಇಟ್ಬಿಟ್ಟು ಎಲ್ಲಾರು ಇಟ್ಬಿಟ್ಟು ನೋಡಂಗಿದ್ರೆ ನೋಡು.
ಆಗಲ್ಲ ಅದು ಇದು.
ಆಗಲ್ಲ, ಅವಲೇ ಒಪ್ಕೊಂಡೇ ಬಿಟ್ಟು ಆಗಲ್ಲ ಅಂತ.
ಹ್ಞೂ.
ಅಲ್ಲ, ಅಷ್ಟು ಕಾಯಿ ಇಡ್ಬೇಕಂತಲ್ಲ ನೀವು.
ಅಷ್ಟೆಲ್ಲ ಒಂದೊಂದು ಒಂದೊಂದೇ ಒಂದೊಂದೇ ಇಟ್ಕೋಬೇಕು.
ಅದೇ ಒಂದೊಂದೇ.
ಈಗ ಒಂದು ಇಟ್ಮೇಲೆ ಜರಗಿಸ್ಕೋಬೇಕು. ಬೇರೆ ಎಲ್ಲಾರು ಎಲ್ಲಾರು ಇಟ್ಕೋ, ಇಲ್ಲಿ ಇಟ್ಕೋ, ಇಲ್ಲಿಂದ ಯಾವ್ದಾರು ಒಂದು ಜರಸ್ಕೋ, ಎಲ್ಲಾರು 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 ಜರಸ್ಕೋ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಓಕೆ, ಜರ್ಸ್ಕೊಂಡಾಯ್ತು ಅಂದ್ಮೇಲೆ ಕೌಂಟ್ ಮಾಡಿದ್ರೆ ಹಿಂಗೆ ಎಣ್ಸಿದ್ರು ಒಂಬತ್ತೇ ಬರಬೇಕು, ಹಿಂಗೆ ಎಣ್ಸಿದ್ರು ಒಂಬತ್ತೇ ಬರಬೇಕು, ಹಿಂಗೆ ಎಣ್ಸಿದ್ರು ಒಂಬತ್ತು.
ಹ್ಮ್
ನೀನು ಇಲ್ಲಿ ಆ್ಯಡ್ ಮಾಡ್ತಿದ್ರೆ 10, 11, 12 ಬರಬಾರ್ದು, ಒಂಬತ್ತು ಒಂಬತ್ತೇ ಬರಬೇಕು.
ಹ್ಮ್
ಆ ಥರನೇ ಜರ್ಸ್ಕೋಬೋದು. ಯಾವ ಎಲ್ಲಿ ಬೇಕಾದ್ರೂ ಜರ್ಸ್ಕೋ. ಇಷ್ಟರಲ್ಲಿ ಈ ಮನೆಗಳಲ್ಲಿ ಈ ಕಡಲೆಕಾಯಿ ತೊಗೊಂಡು ಅಲ್ಲಿಗೆ ಅಲ್ಲಿಗೆ ಎಲ್ಲಿಗೆ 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 ಬೇಕಾದ್ರೆ ಇಲ್ಲಿಂದ ತೊಗೊಂಡೋಗ್ಬೇಕಾದ್ರೆ ಇಲ್ಲಿಗೆ ಹಾಕು.
ಒಟ್ಟಿನಲ್ಲಿ 9 ಬರ್ಬೇಕು.
ಆದರೆ ಇಲ್ಲಿ ಖಾಲಿ ಮನೆ ಆಗ್ಬಾರ್ದು, ಎಲ್ಲೇ ಆಗಲಿ ಖಾಲಿ ಮನೆ ಆಗ್ಬಾರ್ದು.
ಹ್ಮ್
4 ಲೈನ್ ಇರಬೇಕು. 1 2 3 4, 1 2 3 4, 1 2 3 4 ಹಿಂಗೆ ಇರಬೇಕು. ಖಾಲಿ ಮನೆ ಆಗ್ಬೇಕು, ಬಿಡಬಾರ್ದು. ಕಡಲೆಕಾಯಿನ ಜರ್ಸ್ಕೊಳ್ಳೋದ್ರಲ್ಲೇನೆ ಇವೆಲ್ಲಾನು ಆ್ಯಡ್ ಮಾಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನೋಡು, ಬೇಕಾದ್ರೆ ಟ್ರೈ ಮಾಡಂಗಿದ್ರೆ ಮಾಡು. 4 ನೋಡಿ, ಇಲ್ಲಿ 4, ಇದು 4, 8 ಇದೆ. 8ನ್ನು ಸೇರಿಸ್ತಾ ಹೋಗ್ಬೇಕು. ಬಟ್ ಎಲ್ಲೂ 9ಕ್ಕಿಂತ ಜಾಸ್ತಿ ಬರಬಾರ್ದು.
ಹ್ಮ್ ಹ್ಮ್.
ಮಾಡ್ತೀರಾ? ಟ್ರೈ ಮಾಡಿ
ಇಲ್ಲ, ಜಾಸ್ತಿ ಈ ಕಡೆ ಜಾಸ್ತಿ ಆಗುತ್ತಲ್ಲ. 3 4 5 6 7 3 10 ಆಯ್ತು.
ನೋಡಿ. ಬೇರೆ ಎಲ್ಲಾರು ಇಲ್ಲೆಲ್ಲಾರು ಜರುಗ್ಸೋಕೆ ಸಾಧ್ಯನಾ, ಇಲ್ಲೆಲ್ಲಾರು ಜರುಗ್ಸೋಕೆ ಸಾಧ್ಯನಾ? ಹಂಗೆ ಜರುಗ್ಸೋದ್ರಿಂದ ಕರೆಕ್ಟಾಗಿ 9 9 ಬರುತ್ತಾ ಅಂತ ಟ್ರೈ ಮಾಡಬೇಕು.
ಯಾವ ಕಡೆ ಒಂದ್ ಕಡೆ ಜಾಸ್ತಿ ಬರುತ್ತಲ್ಲ. 3 3 6 3 9 1 10 ಆಯ್ತು.
ಬರಬಾರ್ದು. ನೀನು ಒಂದು ಕಾಯಿಗೆ ಹೆಂಗಂತೀಯ, ಅಲ್ಲಿ 8 ಕಾಯಿ ಇಟ್ರು ಬರಬಾರ್ದು, 9 9 ಬರಬೇಕು.
ಹ್ಮ್
ಇವು 8 ಇಟ್ರು.
ಹ್ಮ್. ತೋರ್ಸಪ್ಪ. ಯಾವುದೋ ಒಂದು ಇಲ್ಲಿ ಇಟ್ಟೆ ಇಲ್ಲಿ. ಹ್ಞೂ ಹ್ಞೂ 3 6 9 3 ಸರಿ ಇದೆ.
ಎಲ್ಲ ನೋಡು, ಇಲ್ಲಿ ಎಂಟಾವ್ ನೋಡು, ಎಲ್ಲಿಟ್ಟೆ ಅಂತ ನಾನೇ ಹೇಳ್ತೀನಿ. ಕರೆಕ್ಟಾಗಿದೆ. ಈಗ ನೋಡಿ, ಇಲ್ಲಿ 8 ಕಾಯಿ ಇದೆ, 8 ಕಡಲೆಕಾಯಿ ಇದೆ.
ಹ್ಞೂ ಹ್ಞೂ ಹ್ಞೂ.
ಈಗ 8ನ್ನು ನಾನು ಸೇರಿಸ್ತಾ ಹೋಗ್ತೀನಿ. ಹೆಂಗನ ಕೌಂಟ್ ಮಾಡು, 9 9 ಬರುತ್ತೆ.
9. ಹ್ಞೂ
ಆಯಿತಾ? ಕೈ ಎತ್ತಿಲ್ಲಿ ನೋಡ್ಕೊಳ್ಳಿ, ಒಂದೊಂದಾಗಿ ಇಡ್ತಾ ಹೋಗ್ತೀನಿ ಇಲ್ಲಿ 8ನ್ನ. ಆಯಿತಾ? ಈಗ ನೋಡಿ, ನಿಮ್ಮ ಮುಂದೆನೇ ಇಡ್ತೀನಿ, ಸರಿನಾ?
ಹ್ಞೂ
ಈಗ ಇದನ್ನು ತೊಗೊಂಡು ಇಡ್ತೀನಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ.
ಹ್ಞೂ.
ಆಯಿತಾ? ಈಗ ನಾನು ಎಲ್ಲೋ ಒಂದು ಕಡೆ ಜರುಗಿಸ್ತೀನಿ. ಕೌಂಟ್ ಮಾಡು ನೋಡು. 2 1 3 3 3 6 9, 2 4 6 9, 3 4 6 9, 3 5 5 2 7 9.
3 6 9. 5 4 9.
ಒಂದಿಟ್ಟೆ ಆದರೂ 9 9 ಬರ್ತೈತೆ, ನೋಡ್ತಾರು.
ಹ್ಞೂ ಹ್ಞೂ.
ಆಯಿತಾ? ಈಗ ಇನ್ನೊಂದು ಇಡ್ತೀನಿ.
ಈಗ ನೋಡ್ರಿ, 2 2 3 5 5 2 7 7 2 9.
5 7
9.
ಹಿಂಗೆ ನೋಡು, 2 4 6 6 3 9.
4.
ಸೇಮ್ ಕೌಂಟ್ ಮಾಡ್ಕೊಳ್ಳಿ ಬೇಕಾದ್ರೆ. 3 4
ಹ್ಞೂ
ಸರಿ ಆಯ್ತು.
6 9, 3 5 7 9. 2 ಇಟ್ಟೆ ಆದರೂ ನೀವು ಹೆಂಗೆ ಕೌಂಟ್ ಮಾಡಿದ್ರು 9 9 ಬರ್ತಾ ಇದೆ ನೋಡಿ.
9.
8 ಇದ್ದದ್ದು 6ಕ್ಕೆ ಬಂದಿದೆ ಈಗ.
ಹ್ಞೂ
ಇದೇ ಥರ ಇದು 6ನು ಇಡಬೇಕು, ಸರಿನಾ?
ಹ್ಞೂ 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 ಹ್ಞೂ
ನೋಡ್ರಿ, 2 3 5 5 6 6 3 9.
2 3 6 3 9.
ಹೆಂಗನ ಕೌಂಟ್ ಮಾಡ್ಕೊಳ್ಳಿ, ಹಿಂಗೂ ಕೌಂಟ್ ಮಾಡ್ಕೊಳ್ಳಿ, ಹಿಂಗೂ ಕೌಂಟ್ ಮಾಡ್ಕೊಳ್ಳಿ, ಹೆಂಗನ ಕೌಂಟ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಎಷ್ಟಾಯಿತು? 3 ಇಟ್ಟೆ, 8ರಲ್ಲಿ 5 ಉಳ್ದದೆ, ಇನ್ನೂ 5 ಇಡ್ತೀನಿ.
ಹ್ಞೂ
ನೀವು ನೋಡ್ಕೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಹಿಂಗೆ 9 ಆಯಿತು, ಹಿಂಗೆ 9.
ಇರು ಇರು ಇರು.
ಹತ್ತಾಯ್ತಲ್ಲ ಇಲ್ಲಿ.
ಎಲ್ಲಿ ಎತ್ತಾಯಿತು?
ಅಲ್ಲಿ 10 ಆಯಿತು, ಇಲ್ಲಿ 9 8 ಆಯ್ತು ಇಲ್ಲಿ.
ಇರು ಇರು ಒಂದು ನಿಮಿಷ.
ಹಾಂ, ಅದೇ.
1 4
4 3 7 9. ಹ್ಞೂ
3 5 8 9 10.
8 9.
9.
ನೋಡ್ಕೊಳ್ರಿ. ಇನ್ನೆಷ್ಟು ಉಳಿದ್ವು?
6 3 9.
ಹ್ಞೂ
4 ಖಾಲಿ ಆದವು.
ಹ್ಞೂ
ಈಗ ಎಷ್ಟು ಉಳಿತು? ಇನ್ನು 4 ಉಳಿತು ಅಲ್ವಾ?
4 ಉಳ್ದವು. ಹ್ಞೂ
ಈಗ ಕೌಂಟ್ ಮಾಡಿ. 3 5 7 9, 2 5 8 9,
9, 5 8 9,
ಹ್ಞೂ
1 5 8 9, 4 9.
9, 4 5 6 3 9.
ಹ್ಞೂ.
ಹೆಂಗಾನ ಕೌಂಟ್ ಮಾಡ್ರಿ ಈಗ. 9 9.
ಇನ್ನು ಮೂರು ಉಳ್ದವು.
8ರಲ್ಲಿ 5 ಇಟ್ಟೆ, ಆದರೂ ಎಲ್ಲ ಕಡೆನೂ 9 9 ಬರ್ತಾ ಇದೆ.
ಹ್ಞೂ ಹ್ಞೂ
ಇನ್ನೂ 3 ಬ್ಯಾಲೆನ್ಸ್ ಇದೆ. ಇನ್ನೂ 3 ಇಡ್ತೀನಿ.
ಹ್ಞೂ.
3 6 8 9,
9.
9.
5 8 9. ಹೆಂಗಾರ ನೋಡ್ಕೊಳ್ರಿ. ಇನ್ನೆರಡು ಉಳಿದ್ವು. ಓಕೆ, ಈ ಎರಡನ್ನೂ ಇಡ್ತೀನಿ.
ಹ್ಞೂ
ನೋಡಿ ಇಲ್ಲಿಟ್ಟೆ.
ಹ್ಞೂ
3 3 6 7 8, 3 3 6
ಹ್ಞೂ. 7 8 1
ಅಲ್ಲ
5 8 9.
9.
9, 3 3 6 7
ಹ್ಞೂ,
ಹ್ಞೂ
9.
8 9, 3 3 6 7.
ಹ್ಞೂ. 9 4 ಇಲ್ಲ, 3 3 4 ಅವೇ.
ಇಲ್ಲ, ನಾವಿಲ್ಲಿ ಕಮ್ಮಿ ಆಗ್ತದ. 3 3 6 5 4 ಅವನ ಇಲ್ಲಿ. ಹಾಂ, 4 4.
4 3 7 8 9.
ಹಾಂ, 9.
9. ಇನ್ನು ಒಂದು ಉಳಿತು 8ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಇಟ್ಟರೆ ಗೇಮ್ ಫಿನಿಶ್. ನೋಡು, 7 ಇಟ್ಟಿದ್ದೀನಿ.
ಹ್ಞೂ.
ಹೆಂಗನ ಕೌಂಟ್ ಮಾಡ್ರಿ, 9 9 ಬರ್ತಾ ಇದೆ.
9.
ಇನ್ನೊಂದು ಉಳ್ಕೊಂಡಿದೆ. ಇದಿಟ್ರು 9 9 ಬರುತ್ತೆ. 8 ಕಡಲೆಕಾಯಿನ ಸೇರಿಸ್ತಾ ಹೋದ್ರೂ ಹೆಂಗೆ ಕೌಂಟ್ ಮಾಡಿದ್ರು 9 9 ಬರುತ್ತೆ. ಸರಿನಾ?
ಹ್ಞೂ ಹ್ಞೂ
ಜಾಸ್ತಿ ಆಯ್ತಾನಿಲ್ಲ,
ಹ್ಞೂ.
ಜಾಸ್ತಿ ಆಯ್ತು, ಕಮ್ಮಿ ಆಯ್ತು.
ಕಮ್ಮಿ ಆದ್ರೆ ತೊಗೊಳ್ಳೋಣ, ಏನಿಲ್ಲ. ಎಲ್ಲಿ ಜಾರಿಸ್ಬೋದು, ಎಲ್ಲಿಂದ ಎಲ್ಲಿಗೆ ಬೇಕಾದ್ರು. 1 4.
4 4 8 9.
8 9,
ನೋಡ್ಕೊಳ್ರಿ ಇವಾಗ ಲಾಸ್ಟು ನೋಡ್ಕೊಂಬಿಡ್ರಿ.
4 3 7 8 9.
1 1 3 4 4 4 8 8 1 9, 1 4 5 5
7 8. ಹ್ಞೂ.
5 3 8 9.
3 8 8 1 9, 1 4 5 5 3 8 8 1 9, 1 3 4 4 4 8 8 1 9.
9. 9.
ಇಲ್ಲಿದ್ದದ್ದು 8 ಖಾಲಿ ಆಗೋಯ್ತು, ನನ್ನ ಕೈಲಿ ಏನಿಲ್ಲ.
8 ಇಲ್ಲಿದ್ದಾಗಲೂ ಕೌಂಟ್ ಮಾಡಿದ್ರೆ 9 9 ಬರ್ತಿತ್ತು. 8 ಕಂಪ್ಲೀಟ್ ಆದ್ಮೇಲೂ 9 9 ಬರ್ತಾ ಇದೆ.
9 9 ಬರ್ತದೆ.
ಹೆಂಗೆ ಆಟ ಇದು?
ಮಾಡ್ಬೇಕಾಗಿರೋದೆ ಕೆಲಸ.
ಹೆಂಗ್ ಸಾಧ್ಯ?
8 ಕಡಲೆಕಾಯಿ ಎಕ್ಸ್ಟ್ರಾ ಇಟ್ಟಂಗೆ ಆಯ್ತು ಈಗ.
8 ಕಡಲೆಕಾಯಿ ಸೇರ್ಸಿದ್ರು
ಅಷ್ಟೇ ಬರ್ತದೆ.
ಒಂಬತ್ತು ಒಂಬತ್ತು ಬರ್ತದೆ.
ಅಷ್ಟು 9 9 ಬರ್ತದೆ. ಈಗ ಬೇಕಾದ್ರೆ ಮತ್ತೆ 8 ಕಡಲೆಕಾಯಿನ ತೆಗೆದು ಸೆಂಟ್ರಿಗೆ ಇಡ್ತೀನಿ, ಕೌಂಟ್ ಮಾಡಿ ನೋಡ್ರಿ 9 9 ಬರುತ್ತೆ.
ಹ್ಮ್
ನೋಡ್ರಿ, ಮೊದಲು ಇಟ್ಬಿಡ್ತೀನಿ, ಆಮೇಲೆ ಕೌಂಟ್ ಮಾಡ್ಕೊಳ್ಳಿ. 1 2 3 4 5 6 7 8. ಇಷ್ಟು ಇಟ್ಟಿದ್ದೀನಿ ತಾನೆ?
ಹ್ಮ್
ಈಗ ನೋಡು,
ಹ್ಮ್
ಕೌಂಟ್ ಮಾಡ್ಕೊಳ್ರಿ. ಈಗ ಹೆಂಗೆ ಕೌಂಟ್ ಮಾಡು?
3 6 9.
3 6 8. 8 ಕಡಲೆಕಾಯಿ ತೆಗೆದು ಸೈಡ್ಗೆ ಇಟ್ಟಿದ್ದೀನಿ.
ಸರಿ.
ಹ್ಮ್ 9 9 ಇದೆ.
ಈಗಲೂ ಕೌಂಟ್ ಮಾಡ್ಕೊಳ್ಳಿ, 9 9 9 ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ,
ಹ್ಮ್ ಚೆನ್ನಾಗಿ ಕಣಪ್ಪ.
ಮುಗ್ಸೋಣ ಇದನ್ನ. ಏನಾರು ಆಡಿ ಟ್ರೈ ಮಾಡ್ತೀರಾ?
ಏ, ಇದೇನಾಗಲ್ಲ ಕೆಲಸ.
ಸರಿ,
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಕಡಲೆಕಾಯಿ ಆಟ. ಇದು ಸಂಕ್ರಾಂತಿ ಹಬ್ಬದ ಕಡಲೆಕಾಯಿ ಆಟ. ಸಂಕ್ರಾಂತಿಗೆ ಕಡಲೆಕಾಯಿ ತಂದಿತ್ತು, ಅದರಲ್ಲಿ ಒಂದಿಷ್ಟು ಎತ್ತಿಟ್ಕೊಂಡು ನಿಮ್ಗೊಂದು ಆಟ ತೋರಿಸ್ದೆ. ಇದನ್ನ ನೀವು ಮೊದಲೇ ಎಲ್ಲಾದರೂ ನೋಡಿದ್ರಾ? ನೋಡಿದ್ರೆ ಎಲ್ಲಿ ನೋಡಿದ್ರಿ? ಯಾರಿಗಾರು ಮೊದಲೇ ಗೊತ್ತಿತ್ತಾ? ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಫ್ರೆಂಡ್ಸ್, ಈ ವಿಡಿಯೋಗೆ ತಮ್ಮೆಲ್ಲರ ಸಹಕಾರ ನಮಗೆ ಬೇಕು. ತಮ್ಮ ಸಹಕಾರ ಅಂದರೆ ಏನಿಲ್ಲ, ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.